ಇಂಥ ಫಿಲಮ್ ಸಪೋರ್ಟ್ ಮಾಡಲೇಬೇಕು ಸರ್. ಇಂಗ್ಲೀಷ್ ಅವ್ರು ಎಂತೆಂಥ ಫಿಲಮ್ ತೆಗಿತಾರೆ, ನಮ್ಮವ್ರು ತೆಗ್ದಿರಲ್ಲ ಸರ್, ನಮ್ಗೆ ಅದೇ ಗರ್ವ ಇರಬೇಕು. ಪ್ರಭಾಸ್ ಅವರು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ, ತುಂಬಾ ಯೂಟಿಲೈಸ್ ಮಾಡಿದ್ದಾರೆ. ಅಂದ್ರೆ ಅಮಿತಾಬ್ ಬಚ್ಚನ್ ಅವ್ರನ್ನ ಸೂಪರ್ ಆಗಿ ಮಾಡಿದ್ದಾರೆ ಸರ್ ಫಿಲಮ್ ಅಲ್ಲಿ ಮಾತ್ರ. ಕಮಲ್ ಹಾಸನ್ ರೋಲು ಸೂಪರ್ ಆಗಿದೆ. ನೆಕ್ಸ್ಟ್ ಪಾರ್ಟ್ಗೋಸ್ಕರ ಎಷ್ಟು ಈಗರ್ ಆಗಿ ವೆಯ್ಟ್ ಮಾಡ್ತೇವೆ ನಾನು ಹೇಳಕ್ಕಾಗಲ್ಲ. ಅದು ಆದಷ್ಟು ಬೇಗ ಬಂದ್ರೆ ತುಂಬಾ ಒಳ್ಳೆ ಸರ್. ಸೂಪರ್ ಫಿಲಮ್, ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ ನೋಡಿ, ತ್ರೀ ಡಿ ಅಲ್ಲಿ ನೋಡಿ. ಟೂ ಡಿ ಅಲ್ಲಿ ಮಜಾ ಇಲ್ಲ. ಎರಡರಲ್ಲಿ ನೋಡಿದ್ದೀನಿ, first day first two D ಅಲ್ಲಿ ನೋಡಿದೆ, ಇವತ್ತು ತ್ರೀ ಡಿ ಅಲ್ಲಿ ನೋಡ್ತಾ ಇದ್ದೀನಿ. ತ್ರೀ ಡಿ ಅಲ್ಲಿ ಮಾತ್ರ ಸೂಪರ್ ಇದೆ, ಅಲ್ಟಿಮೇಟ್ ಫಿಲಮ್. ತ್ರೀ ಡಿ ಅಲ್ಲಿ ನೋಡಿ ಸರ್. Thank you.
Slow ಇತ್ತು ಮೂವಿ. ನೋಡ್ತಾ ನೋಡ್ತಾ ಸ್ವಲ್ಪ ಯಾಕೋ ಬೇಜಾರಾಯ್ತಲ್ವಾ. ನಾಗಾಶ್ವಿನ್ ಅವರು ಯಾವ್ಯಾವ ಥರ ನಾವು ನೋಡಿದ್ವಿ ಅಲ್ಲ ಮೊದಲು ಥರ, ಆ ಥರ ಇರಲಿಲ್ಲ. ಸ್ಟಾರ್ಟಿಂಗ್ ಎಲ್ಲ ಸ್ಲೋ ಇತ್ತು. ಬರ್ತಾ ಬರ್ತಾ ಇಂಟರ್ವೆಲ್ ಆದಮೇಲೆ ಸ್ವಲ್ಪ ಒಂದು ಹೋಪ್ ಇತ್ತು ಸಿನಿಮಾ. ಬಟ್ ಸೆಕೆಂಡ್ ಹಾಫ್ ಅಂತೂ
ಕ್ರೇಜಿ ಮೂವಿ, ಕ್ರೇಜಿ. ಜೈ ನಮಸ್ತೆ.
ಪಕ್ಕ ರೆಕಾರ್ಡ್ಸ್ ಅಂತೂ ಯಾ ಮುರಿಯುತ್ತೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಮುರಿದ್ರೆ ಅದೃಷ್ಟ. Thanks.
ತುಂಬ ಲ್ಯಾಗಿದೆ. ಸೆಕೆಂಡ್ ಪಾರ್ಟ್ ನೋಡಿ ನೋಡಬೇಕು ನೆಕ್ಸ್ಟ್ ಏನು ಅಂತ. ಸ್ಟೋರಿ ಕಾನ್ಸೆಪ್ಟ್ ಚೆನ್ನಾಗಿದೆ. ಅದು ಏನು ರೀಸನು, ಏಂತಕ್ಕೆ ಇದಾಗುತ್ತೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಒಂದು ಸ್ವಲ್ಪ ಲ್ಯಾಗ್ ಇದೆ ಅಷ್ಟೇ.
ಇದು ಹಾಲಿವುಡ್ ಸಿನಿಮಾಗಳಿಗೆ ಕಂಪೇರ್ ಮಾಡ್ತಿದ್ದಾರೆ.
ಕಂಪ್ಯಾರಿಸನ್ ಇನ್ the sense ಹೌದು, ಅದೇ ರೇಂಜಲ್ಲೇ ಇದೆ. ಬಟ್ ನೋಡ್ಬೋದು, ಆತ ಅಷ್ಟೇನೂ ಇದಾಗಿಲ್ಲ, ನೋಡ್ಬೋದು, ಆರಾಮಾಗಿ ನೋಡ್ಬೋದು. ಬೀಟ್ ಮಾಡೋ ರೇಂಜಲ್ಲಿ ಅಂದರೆ ಇಲ್ಲ, ಅಷ್ಟೆಲ್ಲ ಇಲ್ಲ. ಬಟ್ ಆಬ್ವಿಯಸ್ಲಿ ನಮ್ಮ ಇದಕ್ಕೆ
ಸರ್ ಹೇಳಿ
Second half
sir, ಹೇಗಂತ sir? Brother ಹೇಗೆ ಸರ್, ಹೇಗಿತ್ತು ಮೇಡಮ್, ಹೇಗಿತ್ತು cinema?
Super. Next ಕಂಟಿನ್ಯೂಷನ್ನು ಹಾಂ ಪಾರ್ಟ್ ವೇಟ್ ಮಾಡಿ.
ಎಷ್ಟು ಎಷ್ಟು ರೇಟಿಂಗ್ ಕೊಡ್ತೀರಾ?
Five out of four. ಹಾಂ, thank you.
Second time ಯಾಕೆ ಯಾಕೆ second time? I don't know Kannada. Second time?
ಬಿಡ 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 ಹೇಳಿ Madam, ಹೇಗಿತ್ತು madam?
I love the film. Super. In Hyderabad I will go third time. Definitely. Super ಇರುತ್ತೆ. Last ten minutes extra.
Super ಆಗೈತೆ ಅಂಕಲ್, ಡೆಫಿನೆಟ್ಲಿ ಎಲ್ಲ ನೋಡ್ಬೇಕು.
ನಾಳೆ ಮತ್ತೆ ಇನ್ನೊಂದ್ ಶೋಕ್ ಬರ್ತೇನೆ.
ಪ್ರಭಾಸ್ ಆಕ್ಟಿಂಗ್ ಆಗ್ಲಿ, ಸ್ಟೋರಿ ಆಗ್ಲಿ, ಸೈಕ್ ಆಗಿದೆ. ಎಲ್ಲ ಬರ್ಲೇಬೇಕು ಈ ಮೂವಿಗೆ. ನೋಡಿ, ಇಲ್ಲ ಅಂದ್ರೆ ನೀವು ಏನು ಇಲ್ಲ. Three hundred days, three hundred days. ಕಲ್ಕಿ ಮಾತ್ರ ಸೂಪರ್ ಬ್ರೋ.
ಫಿಲಮ್ ಮಾತ್ರ ಸೂಪರ್ ಆಗಿದೆ. ಲಾಸ್ಟಿನ ಹತ್ರ ಗೂಬ್ ಗೂಸ್ ಬಂಪ್ಸ್ ಬರುತ್ತೆ. ಕೊಟ್ಟಿರೋ ದುಡ್ಗಂತೂ ಮೋಸನೇ ಇಲ್ಲ. Wonderful movie.
Three D ನೋಡಿ ಹೇಗೆ ಅನಿಸ್ತು ನಿಮಗೆ?
ತುಂಬ ಎಫೆಕ್ಟಿವ್ ಆಗಿದೆ ಸರ್, ಮೋಸ ಇಲ್ಲ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ವಿ ಎಫ್ ಎಕ್ಸ್, ಗ್ರಾಫಿಕ್ಸ್ ಎಲ್ಲ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ
Amitabh Bachchan, Kamal Haasan ಅವರೆಲ್ಲ
ಸರ್. ಅವ್ರು ಕಮಲ್ ಹಾಸನ್ ಲಾಸ್ಟಲ್ಲಿ ತೋರಿಸ್ತಾರೆ, ಗೊತ್ತಾಗೋದೇ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಮಿತಾಬ್ ಬಚ್ಚನ್ ಅಂತೂ super, great sir movie, super.
Super Kamal acting.
Kalki movie ನೀವು ನೋಡಿಲ್ಲ ಅನ್ಕೊಂತೀನಿ. ಒಂದ್ಸತಿ ಒಳಗಡೆ ಹೋಗಿ ನೋಡಿ, ಕಂಗಾಲಾಗಿ ಪೊಂಗಲ್ ಆಗೋಯ್ತೀರಾ ಗ್ಯಾರಂಟಿ. ಪ್ರಭಾಸ್ ಆ್ಯಕ್ಟಿಂಗ್ ಏನು ಮಾಡಿದ್ದಾರೆ ಬ್ರೋ, ನಿಜಾಗ್ಲೂ ದೇವ್ರನಾಗ ನೀವೆಲ್ಲ ಫಿಲಮ್ ನೋಡಿದ್ರೆ ಗ್ಯಾರಂಟಿ ಕಂಗಾಲಾಗಿ ಪೊಂಗಲ್ ಐತೀರ, ಚುಚ್ಚಾಪ್ ಆಗೋಯ್ತೀರ, ಚುಚ್ಚಾಪ್ ಆಗೋಯ್ತೀರ ಹೋಗಿ.
ವಿಜಯ್ ದೇವರಕೊಂಡ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಏ ವಿಜಯ್ ದೇವರಕೊಂಡ ಪಕ್ಕ ಅಭಿಮಾನಿ ಬ್ರೋ, ಅದಕ್ಕೆ ಬರ್ತಾ ಇರೋದು. ಪ್ರಭಾಸ್ಗೂ ಅಭಿಮಾನಿನೇ ನಾನು. ಫಿಲಮ್ ಒಂದ್ಸತಿ ನೀವು ನೋಡಿ, ಆಡಿಯನ್ಸ್ ಇವಾಗ ಏನು ಹೇಳಿದಿರ ಕೇಳಿದಿರಲ್ವಾ, ಒಂದ್ಸತಿ ನೀವು ನೋಡ್ರಿ, ದೇವರಣ್ಣಗೆ ಕಂಗಾಲಾಗಿ ಪೊಂಗಲ್ ಐತೀರ ಗ್ಯಾರಂಟಿ.